ತೀರ್ಥರೆ ಶ್ರೀಗೊಂಬೆ ಬಂದಂತೆ ವಿಭೀಷಣನ ಮನೆಗೆ ಶ್ರೀರಾಮ ಬಂದಂತೆ ವಿದೂರನ ಮನೆಗೆ ಶ್ರೀ ಕೃಷ್ಣ ಬಂದಂತೆ. ನಿನ್ನ ನಾಮವು ಎನ್ನ ನಾಲಿಗೆಯಲ್ಲಿ ನಿಂದು ಸಲಹಲಿ ಶ್ರೀ ಪುರಂದರ ವಿಠಲ, ಶ್ರೀ ಪುರಂದರ ವಿಠಲ, ಶ್ರೀ ಪುರಂದರ ವಿಠಲ.
ಆತ್ಮೀಯ ವೀಕ್ಷಕರೇ, ಈ ಪುಟಾಣಿ ಗಾಯಕಿಯ ಪರಿಚಯ ತಮಗೆಲ್ಲರಿಗೂ ಇದ್ದೇ ಇದೆ. ಯೂಟ್ಯೂಬ್ನಲ್ಲಿ ಡಿ ಡಿ ಆಡಿಯಾನೆ ಎನ್ನುವಂಥ ಹಾಡಿನ ಮೂಲಕ ಬಹಳಷ್ಟು ವ್ಯೂಸನ್ನು ಕಂಡಂಥ ಕಲಾವಿದೆ. ವೈರಲ್ ಆದಂಥ ವಿಡಿಯೋ ಡಿ ಡಿ ಆಡಿಯಾನೆ ರಂಗ ಡಿ ಡಿ ಆಡಿಯಾನೆ, ಪ್ರತಿಯೊಬ್ಬರೂ ಗುನುಗುನಿಸ್ತಿರುವಂಥ ಗೀತೆ ಈ ಗೀತೆ, ಈ ಪುಟಾಣಿಯ ಧ್ವನಿಯಲ್ಲಿ ಬಂದಂಥ ಗೀತೆ. ಹಿಂದೆ ಹಲವಾರು ಗಾಯಕರು ಹಾಡಿದ್ರು. ಈ ಪುಟಾಣಿ ಆ ಗೀತೆಯನ್ನು ಹಾಡಿ ಇನ್ನಷ್ಟು ಜನಪ್ರಿಯಗೊಳಿಸಿದ್ಲು. ಯೂಟ್ಯೂಬ್ನಲ್ಲಿ ಹತ್ತು ಮಿಲಿಯನ್ಗೂ ಹೆಚ್ಚು ವೀಕ್ಷಣೆಗೊಂಡ ಡಿ ಡಿ ಆಡ್ಯಾನೆ ರಂಗ ಎಂಬ ದಾಸರ ಪದದ ಮೂಲಕ ಪ್ರಧಾನಿ ಶ್ರೀ ನರೇಂದ್ರ ಮೋದಿಯವರಿಂದಲೂ ಪ್ರಶಂಸೆಗೊಂಡ ಪುಟ್ಟ ಕಲಾವಿದೆ ಕುಮಾರಿ ಶಾಲ್ಮಲಿ ಶ್ರೀನಿವಾಸ್. ಇಂದು ಕೃಷ್ಣ ಮಠದ ಚಂದ್ರಶಾಲೆಯಲ್ಲಿ ಪರ್ಯಾಯ ಶ್ರೀಪಾದರ ಉಪಸ್ಥಿತಿಯಲ್ಲಿ ರಾತ್ರಿಯ ಅಷ್ಟಾವಧಾನ ಸೇವೆಯಲ್ಲಿ ಸಂಗೀತ ಸೇವೆ ನಡೆಸಿ ನೆರೆದ ಭಕ್ತಾದಿಗಳ ಮನಸೂರೆಗೊಂಡು ಕೃಷ್ಣನಿಗೆ ತನ್ನ ಗೀತೆಯನ್ನು ಅರ್ಪಿಸಿ ನಂತರ ಶ್ರೀಪಾದರಿಂದ ಅನುಗ್ರಹ ಮಂತ್ರಾಕ್ಷತೆ ಪಡೆದು ಕೃತಾರ್ಥಳಾದರು. ಕೃಷ್ಣ ಮಠದಲ್ಲಿ ತನ್ನ ಗೀತೆಯ ಮೂಲಕ ನೆರೆದಿದ್ದ ಭಕ್ತಾಭಿಮಾನಿಗಳನ್ನು ಮಂತ್ರಮುಗ್ಧಗೊಳಿಸಿದಂಥ ಈ ಪುಟಾಣಿ ಗಾಯಕಿಯ ಗೀತೆಯನ್ನು ಕೇಳಿ, ಅದೇ ರೀತಿ ತಾಳದಲ್ಲಿ ಅವಳೊಂದಿಗೆ ಸಹಕರಿಸಿದವರು ಕೂಡ ಖ್ಯಾತ ಗಾಯಕರು ಮಧೂರು ನಾರಾಯಣ ಶರಳಯ್ಯ ಅವರು. ಕೇಳೋಣ ಬನ್ನಿ ಶಾಲ್ಮಲಿ ಶ್ರೀನಿವಾಸ್ ಅವಳ ಧ್ವನಿಯಲ್ಲಿ ಗೀತೆ.
ಓಡಿ ಬಾರಯ್ಯ ವೈಕುಂಠಪತಿ ನಿನ್ನ, ಓಡುವೆ ಮನದಣಿಯ. ಓಡಿ ಬಾರಯ್ಯ ವೈಕುಂಠಪತಿ ನಿನ್ನ, ಓಡುವೆ ಮನದಣಿಯ.
ನೋಡಿ ಮುದ್ದಾಡಿ ಮಾತಾಡಿ ಸಂತೋಷದಿ, ನೋಡಿ ಮುದ್ದಾಡಿ ಮಾತಾಡಿ ಸಂತೋಷದಿ, ಪಾಡಿ ಪೊಗಳುವೆನು ಪರಮ ಪುರುಷ ಹರಿ, ಪಾಡಿ ಪೊಗಳುವೆನು ಪರಮ ಪುರುಷ ಹರಿ. ಓಡಿ ಬಾರಯ್ಯ ವೈಕುಂಠಪತಿ ನಿನ್ನ ನೋಡುವೆ ಮನದಣಿಯ, ನಿನ್ನ ನೋಡುವೆ ಮನದಣಿಯ. ಕೆಂದಾವರೆ ಪೊಳ್ವ ಪಾದಗಳಿಂದ ರಂಗ ಜಿಮಿ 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 ಎಂದು ಕುಣಿಯುತ್ತಲೇ, ಕೆಂದಾವರೆ ಪೊಳ್ವ ಪಾದಗಳಿಂದ ರಂಗ ಜಿಮಿ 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 ಎಂದು ಕುಣಿಯುತ್ತಲೇ. ಅಂದುಗೆ ಕಿರುಗೆಜ್ಜೆ ಗಲು ಗಲು ಎನ್ನಲು, ಅಂದುಗೆ ಕಿರುಗೆಜ್ಜೆ ಗಲು ಗಲು ಎನ್ನಲು, ಕುಂದಣದುಡುದರ ಝಣ ಝಣರೆಣಲು, ಕುಂದಣದುಡುದರ ಝಣ ಝಣರೆಣಲು, ಓಡಿ ಬಾರಯ್ಯ ವೈಕುಂಠಪತಿ ನಿನ್ನ ನೋಡುವೆ ಮನದಣಿಯ, ನಿನ್ನ ನೋಡುವೆ ಮನದಣಿಯ. ಮಂಗಳಾತ್ಮಕ ಮೋಹನ ಕಾಯ ರಂಗ ಸಂಗೀತಲೋಲ ಸದ್ಗುಣಶೀಲ, ಮಂಗಳಾತ್ಮಕ ಮೋಹನ ಕಾಯ ರಂಗ ಸಂಗೀತಲೋಲ ಸದ್ಗುಣಶೀಲ, ಅಂಗನೆಯರಿಗೆಲ್ಲ ಅತಿ ಪ್ರಿಯನಾದ, ಅಂಗನೆಯರಿಗೆಲ್ಲ ಅತಿ ಪ್ರಿಯನಾದ ಶುಭಾಂಗ ಮೂರ್ತಿ, ಪುರಂದರ ವಿಠಲ ಅಂಗನೆಯರಿಗೆಲ್ಲ ಅತಿ ಪ್ರಿಯನಾದ ಶುಭಾಂಗ ಮೂರ್ತಿ ಪುರಂದರ ವಿಠಲ ಓಡಿ ಬಾರಯ್ಯ ವೈಕುಂಠಪತಿ ನಿನ್ನ ನೋಡುವೆ ಮನದಣಿಯ. ನೋಡಿ ಮುದ್ದಾಡಿ ಮಾತಾಡಿ ಸಂತೋಷದಿ ಪಾಡಿ ಪೊಗಳುವೆನು ಪರಮ ಪುರುಷ ಓಡಿ ಬಾರಯ್ಯ ವೈಕುಂಠಪತಿ ನಿನ್ನ ನೋಡುವೆ ಮನದಣಿಯ. ನೋಡುವೆ ಮನದಣಿಯ, ನೋಡುವೆ ಮನದಣಿಯ. ಓಡಿ ಓಡಿ ಬಂದು ಹಣಿಗೆ ನೀಡಿ ನೀಡಿ ದಿಡಿಕ್ಕ ದಿಡಿಕ್ಕ ಡಿಡಿಕ್ಕ ಡಿಡಿಕ್ಕ ಎಂದು ಡಿಡಿಯಾಡ್ಯಾನೆ ರಂಗ ಡಿಡಿಯಾಡ್ಯಾನೆ ಡಿಡಿಯಾಡ್ಯಾನೆ ರಂಗ ಡಿಡಿಯಾಡ್ಯಾನೆ. ಓಡಿ ಓಡಿ ಬಂದ ಮನೆಗೆ ನೀಡಿ ನೀಡಿ ದಿಡಿಕ್ಕ ದಿಡಿಕ್ಕ ಡಿಡಿಕ್ಕ ಡಿಡಿಕ್ಕ ಎಂದು ಡಿಡಿಯಾಡ್ಯಾನೆ ರಂಗ ಡಿಡಿಯಾಡ್ಯಾನೆ ಡಿಡಿಯಾಡ್ಯಾನೆ ರಂಗ ಡಿಡಿಯಾಡ್ಯಾನೆ. ಮರಕತಾನವರತ್ನ ವಜ್ರ ಹರಳು ಕೇತಿಸಿದ ಜುಮಣಿ ಮರಕತಾನವರತ್ನ ವಜ್ರ ಹರಳು ಕೆತ್ತಿಸಿದ ಜುಮಣಿ ಕಿರಣ ಮುಕುಟ ಧರಿಸಿದ ಶಿರದಲ್ಲಿ ಕಿರಣ ಮುಕುಟ ಧರಿಸಿದ ಶಿರದಲ್ಲಿ ಸರಿ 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 ಸರಿದಾಡುತ್ತ ಪಿಡಿಯಾಡ್ಯಾನೆ ರಂಗ ಪಿಡಿಯಾಡ್ಯಾನೆ ಪಿಡಿಯಾಡ್ಯಾನೆ ರಂಗ ಪಿಡಿಯಾಡ್ಯಾನೆ. ಚಂದ್ರಶೇಖರ ಹಂಸವಾಹನ ರಾಜರಾಕಾಶದಲ್ಲಿ ಚಂದ್ರಶೇಖರ ಹಂಸ ವಾಹನ ಇಂದ್ರಾದ್ಯಾರಾಕಾಶದಲ್ಲಿ ದುಮ್ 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 ದುಬಿ ನುಡಿಸೇ. ದುಮ್ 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 ದುಬಿ ನುಡಿಸೆ ಬಂದೆ ಇಗೋ ಬಂದೆ ಬಂದೆ ಬಂದೆನುತ ಇಡಿಯಾಡ್ಯಾನೆ ರಂಗ ಇಡಿಯಾಡ್ಯಾನೆ. ಹಿಂತಿರುಗಿ ಹೋಗಿ ನೀವು ಅಂತಾರಿಸಿ ದೂರದಲ್ಲಿ, ಹಿಂತಿರುಗಿ ಹೋಗಿ ನೀವು ಅಂತಾರಿಸಿ ದೂರದಲ್ಲಿ, ನಿಂದು ವಿಜಯ ವಿಠಲ ರಾಯನು. ನಿಂದು ವಿಜಯ ವಿಠಲ ರಾಯನ್ ನಿಂದಿರಿ ಎಂದು ಗಿರಿ ಆಡ್ಯಾನೆ ರಂಗ ಇಡೀ ಆಡ್ಯಾನೆ, ಇಡೀ ಆಡ್ಯಾನೆ ರಂಗ ಇಡೀ ಆಡ್ಯಾನೆ. ಓಡಿ ಓಡಿ ಬಂದ ಮನೆಗೆ ನೀಡಿ ನೀಡಿ ಡಿರಿಕ್ಕ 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 ಎಂದು ಇಡಿಯಾಡ್ಯಾನೆ ರಂಗ ಇಡಿಯಾಡ್ಯಾನೆ, ಇಡಿಯಾಡ್ಯಾನೆ ರಂಗ ಇಡಿಯಾಡ್ಯಾನೆ.